ಈ ವೇದಿಕೆಯನ್ನು ಉದ್ದೇಶಿಸಿ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳು ಆಗಿರುವಂಥ ವೈದ್ಯ ಶ್ರೀ ಕುಮಾರ್ ಸ್ವಾಮಿ ಕಸಬಾ ಲಿಂಗಸೂರ್ ಅವರು ತಮ್ಮ ಈ ವೇದಿಕೆಯಲ್ಲಿ ತಮ್ಮ ನುಡಿಗಳನ್ನು ಸಲ್ಲಿಸಬೇಕು ಅಂತ ಹೇಳಿ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಕ ಭಯಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾಂ ನಮಾಮಿ ಧನ್ವಂತರಿಂ. ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಈ ಸುರಪುರ ಗ್ರಾಮದಲ್ಲಿ ಭಗವಾನ್ ಧನ್ವಂತರಿ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಧನ್ವಂತರಿ ಜಯಂತಿಯನ್ನು ಧನ್ವಂತರಿ ಜಯಂತಿಯ ಪ್ರಾರಂಭದಿಂದ ಹಿಡಿದು ಶುಕ್ಲ ಪಕ್ಷದ ಕೊನೆಯವರೆಗೂ, ಅಂದರೆ 15 ದಿನವರೆಗೂ ಯಾವಾಗಲಾದರೂ ಈ ಜಯಂತಿಯನ್ನು ಆಚರಣೆ ಮಾಡ್ಬೋದು ಅಂತ ಎಲ್ಲ ಭಾಗದಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ ಬೇರೆ ಬೇರೆ ದಿನಗಳಲ್ಲಿ ಆಯ್ಕೆ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಗಳನ್ನ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮದ ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರೆಲ್ಲರಲ್ಲೂ ಪಾದಗಳಿಗೆ ನಮಸ್ಕರಿಸುತ್ತಾ, ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು, ಪಾರಂಪರಿಕ ವೈದ್ಯ ಪರಿಷತ್ತು ಹಾಗೂ ಸಂಘಗಳ ಒಕ್ಕೂಟದ ಗೌರವಾಧ್ಯಕ್ಷರು ಪರಮ ಪೂಜ್ಯರು, ಈ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ನ ಗೌರವಾಧ್ಯಕ್ಷರಾದ ಜಗದ್ಗುರು ಶ್ರೀ ಶಿವಶಕ್ತಿ ಪೀಠ ಸುಕ್ಷೇತ್ರ ಇರಕಲ್ ಮಠದ ಬಸವ ಪ್ರಸಾದ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಪಣಮಟ್ಟು, ವೇದಿಕೆ ಮೇಲಿರುವ ಎಲ್ಲ ಹಿರಿಯರೇ, ವೈದ್ಯಾಧಿಕಾರಿಗಳೇ, ಎಲ್ಲರಲ್ಲೂ ವಂದಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರೇ, ಜಿಲ್ಲಾಧ್ಯಕ್ಷರೇ, ಯಾದಗಿರಿ ಜಿಲ್ಲೆಯ ಅಧ್ಯಕ್ಷರೇ ಹಾಗೂ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ನ ಕೊಪ್ಪಳ, ಬಳ್ಳಾರಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳೇ ಹಾಗೂ ನನ್ನೆಲ್ಲ ಆತ್ಮೀಯ ಪಾರಂಪರಿಕ ವೈದ್ಯರಿಗೆ ತುಂಬು ಹೃದಯದ ನಮನಗಳು.
ಧನ್ವಂತರಿ ಪ್ರಾರಂಭದಲ್ಲಿ ನಿರೂಪಣೆ ಮಾಡ್ತಾ ಸುಗಂಧಿ ಸರ್ ಬಹಳಷ್ಟು ಹೇಳಿದ್ರು. ಪ್ರಭು ಧನ್ವಂತರಿ ಅವತಾರ, ನಂತರ ಋಷಿಮುನಿಗಳು ಅವರಿಂದ ಪೂಜಿಸಿ ವರವನ್ನು ಪಡೆದು ಗಿಡಮೂಲಿಕೆಗಳನ್ನು ಗುರುತಿಸಿಕೊಂಡು ಮನುಷ್ಯನಿಗೆ ಬರುವಂಥ ಎಲ್ಲ ರೋಗಗಳಿಗೆ ಚಿಕಿತ್ಸೆಯನ್ನು ನೀಡುವ ಮೂಲಕ ಇತರ ಋಷಿಮುನಿಗಳಿಗೆ ಅದನ್ನು ಹಂಚಿ ನಂತರ ಸಾಮಾನ್ಯ ಜನರ ಕೈಗೆ ಆ ಮೂಲಿಕೆಗಳ ಸಿಕ್ಕು ಚಿಕಿತ್ಸೆಯಾಗಿ ಇವತ್ತು ಆ ಸೇವೆಯನ್ನು ನಮ್ಮ ಪಾರಂಪರಿಕ ವೈದ್ಯರು ಮತ್ತು ಆಯುರ್ವೇದ ಆಸ್ಪತ್ರೆಯಲ್ಲಿ ಆ ಧನ್ವಂತರಿಯ ಕೃಪಾಶೀರ್ವಾದದಿಂದ ವೈದ್ಯ ವೃತ್ತಿಯನ್ನು ನಾವು ಮುಂದುವರಿಸ್ತಿದ್ದೇವೆ. ನಮ್ಗ ಧನ್ವಂತರಿಯೇ ಔಷಧಿ ನೀಡುವ ಪಾರಂಪರಿಕ ವೈದ್ಯರಿಗೆ ದೇವರು ಅಂತೇಳಿ. ನಿಜವಾಗಲೂ ನಾವು ಧನ್ವಂತರಿಯ ಪುತ್ರರು ಅಂತ ನಾವು ಹೇಳ್ಕೊಳ್ತೀವಿ ಯಾವಾಗಲೂ. ಆ ಧನ್ವಂತರಿಯ ಪುತ್ರರಾದ ಪಾರಂಪರಿಕ ವೈದ್ಯರು ಈ ಆಯುರ್ವೇದ ಸೇವೆಯನ್ನ ಮಾಡಬೇಕಾದ್ರೆ, ನಾವೇನಾದರೂ ಮುಟ್ಟಿ ಒಂದಿಷ್ಟು ಔಷಧಿ ಕೊಡಬೇಕಾದ್ರೆ ಧನ್ವಂತರಿ ಆಶೀರ್ವಾದ ಇರ್ಲಪ್ಪ ನಿಂದು, ನಾವು ಕೈ ಮುಟ್ಟಿ ಕೊಡುವ ಎಲ್ಲ ಔಷಧಿಗಳು ರೋಗಿಗಳು ಗುಣ ಹೊಂದುವಂತೆ ಮಾಡುವಂತ ಅಲ್ಲಿ ದೇವರಲ್ಲಿ ಪ್ರಾರ್ಥಿಸಿನೇ ಔಷಧಿ ಕೊಡ್ತೀವಿ. ಇವತ್ತಿಗೂ ಆ ಪಾರಂಪರಿಕ ವೈದ್ಯಕ್ಕೆ ಒಂದು ಶಕ್ತಿ ಇದೆ, ಅದ್ರ ಮೇಲೆ ನಂಬಿಕೆ ಇದೆ. ಜನರು ಅಲ್ಲಿ ಬಂದು ಗುಣ ಹೊಂದುತ್ತಾರಂದ್ರೆ ಆ ಭಗವಂತನ ಆಶೀರ್ವಾದ ಅಂತಾನೆ ನಾವು ಅಂದ್ಕೊಳ್ತೀವಿ. ಅದೇ ರೀತಿ ಮೂಲತಃ ಸಾಂಪ್ರದಾಯಿಕ ಕಾಲದಿಂದ, ಹಳೆಯ ಕಾಲದಿಂದಲೂ ಸ್ವಲ್ಪ ಉಳ್ಳವರು, ಏನಾರು ಚೆನ್ನಾಗಿರೋರು ಒಂದು ದೊಡ್ಡ ಕಾಯಿಲೆಗೆ ಈಡಾದಾಗ, ಆ ಕಾಯಿಲೆಗಳು ಗುಣ ಹೊಂದದೇ ಇದ್ದಾದಾಗ ಕೆಲವೊಂದು ಹಿರಿಯ ಪಂಡಿತರನ್ನ ಕೇಳಿದಾಗ, ನೀವು ಧನ್ವಂತರಿ ಹೋಮವನ್ನ ಮಾಡಿಸ್ರಿ, ಧನ್ವಂತರಿಯ ವ್ರತವನ್ನ ಮಾಡಿಸ್ರಿ, ಧನ್ವಂತರಿಯ ಪೂಜೆ ಮಾಡಿಸಿ ಆಮೇಲೆ ಚಿಕಿತ್ಸೆಯನ್ನು ಪ್ರಾರಂಭಿಸ್ರಿ, ಫಲಕಾರಿ ಆಗುತ್ತೆ ಅಂತ ಅವರು ಹೇಳ್ತಿದ್ರು. ಆ ನಂತರ ಒಂದೊಂದು ಜಾಗದಲ್ಲಿ ಧನ್ವಂತರಿ ದೇವಸ್ಥಾನಗಳು ಬಹಳಷ್ಟು ಕಡಿಮೆ, ನಮ್ಮ ಭಾಗದಾಗೂ ಇಲ್ಲ. ರಾಜ ಮಹಾರಾಜರ ಕಾಲದಲ್ಲಿ ಒಂದೊಂದು ರೋಗಕ್ಕೆ ತುತ್ತಾದಾಗ ಧನ್ವಂತರಿಯ ದೇವಸ್ಥಾನಗಳೇ ಆಗಿ ಹೋಗ್ಯಾವ. ನಂತರ ಧನ್ವಂತರಿಯ ಹೋಮ ಹವನ ಪೂಜಾ ಕಾರ್ಯಕ್ರಮಗಳನ್ನ ಮಾಡುವುದು ಪದ್ಧತಿ ಇತ್ತು. ಆದ್ರೆ ಈಗ ಧನ್ವಂತರಿಯ ಹೋಮ ಮಾಡೋದು ಬಹಳ ಅತಿ ವಿರಳ, ನಮ್ಮ ಭಾಗದಲ್ಲಿ ಇದೆ ಮೊದಲು ಅಂತ ನಮ್ಮ ಪರಿಷತ್ತಿನಿಂದ ಅಂತ ಸುಗಂಧಿ ಅವರು ಹೇಳ್ತಿದ್ರು. ಹಾಗಾಗಿ ಆ ಧನ್ವಂತರಿ ಹೋಮವನ್ನ ಮಾಡುವಾಗ ಔಷಧಿ ಚಿಕಿತ್ಸೆ ನಂತರ ಮುಂದುವರಿಸಲಿ, ಧನ್ವಂತರಿ ಹೋಮ ಮಾಡಿಸಿ ಆಮೇಲೆ ನೀವು ಔಷಧಿ ಚಿಕಿತ್ಸೆ ಮುಂದುವರಿಸ್ರಿ ಅಂತ ಹೇಳಿದಾಗ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ಧನ್ವಂತರಿ ಹೋಮದಲ್ಲಿ ಬೆಳಗಿನ ಆಚಾರ್ಯರು ಬಹಳ ಅಂದ್ರೆ ಬಹಳ ಚೆನ್ನಾಗಿ ಪೂಜೆಯನ್ನ ಮಾಡಿದ್ರು. 3 ಗಂಟೆ ಕಾಲ ನಿರ್ಗಳವಾಗಿ ಒಂದು ಸಣ್ಣ ಒಂದು ಸಮಯವನ್ನು ತೆಗೆದುಕೊಳ್ಳಾರ್ದಂಗ ಆ ಮಂತ್ರಗಳನ್ನ ಎಲ್ಲ ಹೇಳಿದ್ರು, ಬಹಳ ಮನಸ್ಸಿಗೆ ತೃಪ್ತಿ ಆಗುವಂಗೆ ಪೂಜೆ ಮಾಡಿದ್ರು ಅಂತ.
ನಾನು ನೋಡಿದಂಗೆ ಧನ್ವಂತರಿ ಪೂಜೆಯಲ್ಲಿ ಎಲ್ಲ ಗಿಡಮೂಲಿಕೆಗಳನ್ನ ಬಳಸ್ತಾರೆ. ಬಹಳಷ್ಟು ವಿಶೇಷವಾದ ಗಿಡಮೂಲಿಕೆಗಳಿರ್ತವೆ ಅದರಲ್ಲಿ. ಆ ಮೂಲಿಕೆಗಳನ್ನ ಅಗ್ನಿಗೆ ಅದೇನು ಹಾಕ್ತಿರುವಾಗ ಕೊನೆಗೆ ಎಲ್ಲನೂ ಏನು ಪೂರ್ಣ ಇದನ್ನು ಕೊಡ್ತಾರೆ. ಎಲ್ಲ ಗಿಡಮೂಲಿಕೆಗಳ ಧೂಪ ಚಿಕಿತ್ಸೆ ಅಂತಲೂ ನಮ್ಮ ಆಯುರ್ವೇದದಲ್ಲಿದೆ. ಕೆಲವೊಂದ್ಸಾರಿ ಸೇವನೆ ಮಾಡೋಕ್ಕೆ ಆಗದಿದ್ದಾಗ ಮೂಗಿನ ಮೂಲಕ ಒಂದಿಷ್ಟು ಚಿಕಿತ್ಸೆ ಮಾಡ್ತಾರೆ, ಅದೇ ಧೂಪ ಚಿಕಿತ್ಸೆ ಅಂತ ಕರಿತೀವಿ. ಆ ಅಗ್ನಿಯಲ್ಲಿ ಬಿದ್ದಿರೋ ಎಲ್ಲ ಗಿಡಮೂಲಿಕೆಗಳು ಗಾಳಿಯ ರೂಪದಲ್ಲಿ, ಹೊಗೆಯ ರೂಪದಲ್ಲಿ ನಮ್ಮ ಮೂಗನ್ನ ಸೇರಿ ಇಡೀ ದೇಹವನ್ನು ಆಕ್ರಮಿಸಿಕೊಂಡು ನಮ್ಮಲ್ಲಿ ಒಂದು ಅದ್ಭುತ ಶಕ್ತಿ ಮತ್ತು ರೋಗ ನಿವಾರಣೆ ಮಾಡುವ ಒಂದು ಶಕ್ತಿಯನ್ನು ಉಂಟು ಮಾಡುತ್ತೆ. ಇಡೀ ಈ ಪ್ರದೇಶ ಮತ್ತೆ ಅರ್ಧ ಈ ದೇವಸ್ಥಾನ ಸುತ್ತಮುತ್ತಲ ಪ್ರದೇಶವೇ ಒಂದಿಷ್ಟು ಒಂದು ಒಳ್ಳೆ ಇದಕ್ಕೊಳಗಾಗಿರುತ್ತೆ ಬೆಳಗಿನ ಜಾವ ಅಂತ ನಾನು ಅಂದ್ಕೊಳ್ತೀನಿ. ಅಂತ ಒಂದು ಶಕ್ತಿ ಗಿಡಮೂಲಿಕೆಗಳಲ್ಲಿರುತ್ತೆ. ಅಂತ ಒಂದು ಪೂಜೆಯನ್ನ, ಹೋಮವನ್ನ ಕೈಗೊಂಡು ಈ ಒಂದು ಧನ್ವಂತರಿ ಜಯಂತಿಯನ್ನ ಮಾಡಲಿಕ್ಕೆ ನಮ್ಮ ಯಾದಗಿರಿ ಜಿಲ್ಲೆಯ ಎಲ್ಲ ವೈದ್ಯರು ಸಿದ್ಧರಾಗಿ ಇಂಥದ್ದೊಂದು ಅದ್ಭುತವಾದ ಕಾರ್ಯಕ್ರಮನ ಮಾಡಿದ್ದೀರಿ. ಸಂಘಟನೆ ಈಗ ನೋಡ್ರಿ, ಈ ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕಂದ್ರೆ ಆ ಸಂಘಟನೆ ಕಾರಣ. ಒಬ್ಬ ವ್ಯಕ್ತಿ ಮುಂದೆ ನಿಂತು ಏನಾದರೂ ಮಾಡಕ ಹೊರಟನ ಅಂದ್ರೆ ಆ ವ್ಯಕ್ತಿಗೆ ಸಪೋರ್ಟ್ ಮಾಡೋದೈತಲ್ಲ. ನಮ್ಮ ರಾಜ ಚೆನ್ನಪ್ಪ ನಾಯಕರು ಈಗ ಹೇಳಿದ್ರು, ನಮ್ಗೆ ಸಪೋರ್ಟು ಚೆನ್ನಾಗಿತ್ತು ಅದು ಎಲ್ಲ ರೀತಿಯಿಂದ ಅಂತ ಹೇಳಿದಾಗ ಬಹಳ ಸಂತೋಷ ಅನಿಸುತ್ತೆ. ನಾವು ಸಂಘಟನೆ ಅನ್ನೋದು ಹೆಂಗಿರುತ್ತೆ ಅಂದ್ರೆ ಅದು ಕುಟುಂಬದಲ್ಲಿರಲಿ, ನಮ್ಮ ಓಣಿಯಲ್ಲಿರಲಿ, ಊರಲ್ಲಿರಲಿ, ಆ ಸಂಘಟನಾ ಶಕ್ತಿ ನಾವೆಲ್ಲರೂ ಒಂದಾಗಿ ನಿಂತಾಗ ಏನಾದರೂ ಒಂದು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ನಾವು ಪಾರಂಪರಿಕ ವೈದ್ಯ ಪರಿಷತ್ತಿನಿಂದ ಏನಾದರೂ ಮಾತಾಡೋದಾದ್ರೆ ಸಂಘಟನೆಯನ್ನೇ ಮಾತಾಡ್ಬೇಕಾಗತ್ತೆ. ನನಗೆ ಸಂಬಂಧಪಟ್ಟಂಗೆ ನಾವು ಬರೀ ದೈಹಿಕವಾಗಿ ಅಲ್ಲ, ದೈಹಿಕವಾಗಿ ಈ ರೀತಿ ಒಂದಾಗೋದಲ್ಲ, ಮಾನಸಿಕವಾಗಿ ಕೂಡ ಎಲ್ಲರೂ ಯಾರು ಮುಂದೆ ನಿಂತು ಸಂಘಟನೆಯನ್ನ ಮಾಡ್ತಿರ್ತಾರೆ ಅವ್ರಿಗೆ ಒಂದು ಶಕ್ತಿ ತುಂಬುವ ಕೆಲಸ ಮಾಡ್ಬೇಕು. ನಾನಿದ್ದೀನಿ, ಬರ್ತೀನಿ, ನಾನು ಬರ್ತೀನಿ, ನಾನು ಮಾಡ್ತೀನಿ. ಆ ರೀತಿ ನಾವೆಲ್ಲರೂ ಒಂದಾಗಿ ಏನಾದರೂ ಒಂದು ಸಂಘಟನೆಯನ್ನ ಮಾಡಿ ಸರ್ಕಾರದ ಮಟ್ಟದಲ್ಲಿ ಸರ್ಕಾರದ ಗಮನ ಸೆಳೆಯುವ ನಿಟ್ಟಿನಲ್ಲಿ ಸಂಘಟನೆ ಮಾಡಿದಾಗ ಸರ್ಕಾರ ನಮ್ಮತ್ತ ಸ್ವಲ್ಪ ಕಣ್ಣು ತೆರೆಯುತ್ತಾ, ನಾವೇನಾದರೂ ಸರ್ಕಾರದಿಂದ ಒಂದು ಮಾನ್ಯತೆಯನ್ನ ಪಡೆದುಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆ ಸಂಘಟನೆ ಹೆಂಗಿರ್ಬೇಕಂದ್ರೆ, ನಾವು ಮುಂಚೂಣಿಯಲ್ಲಿದ್ದವರು ಒಂದಿಷ್ಟು ಮುಂದೆ ಹೋಗ್ತಿರ್ತೀವಿ, ನಮ್ಮ ಹಿಂದಲವ್ರೆಲ್ಲ ತಯಾರಾಗ್ತಿರ್ಬೇಕು. ಅವ್ರ ಅದರಲ್ಲ ಬಿಡು ಮಾಡ್ತಾರೆ, ಅವ್ರ ಅದರಲ್ಲಿ ಬಿಡು ಮಾಡ್ತಾರೆ ನಂಗೆ ಆಗ್ಬಾರ್ದು. ಯಾಕಂದ್ರೆ ನಾವು ಪ್ರಾಣಿ ಪಕ್ಷಿಗಳನ್ನು ನೋಡಿ ಕಲಿಬೇಕಾಗೈತಿ. ಒಂದೊಂದ್ಸರಿ ಆಕಾಶದಲ್ಲಿ ಒಂದು 10-12 ಪಕ್ಷಿಗಳು ಒಂದೇ ಲೈನಲ್ಲಿ ಹೋಗ್ತಿರ್ತಾವೆ, ನೋಡಿರ್ತೀರಿ ನೀವು ಸಹಜವಾಗಿ ಒಂದಲ್ಲ ಒಂದ್ಸಲ ನೋಡೇ ಇರ್ತೀರಿ. ಒಂದೇ ಲೈನಿಗೆ ಹೋಗ್ತಿರ್ತಾವ, ಅಲ್ಲಿ ಏನ್ ನಡೆದಿರುತ್ತೆ ಅನ್ನೋದು ಸರಿಯಾಗಿ ಯಾರಿಗೂ ಗೊತ್ತಿರಲ್ಲ. ಎಷ್ಟು ಚಂದ ಹೊಂಟ ನೋಸ್ ಒಂದೇ ಲೈನ್ ಅಂತಾರ. ಅಲ್ಲಿ ಏನ್ ನಡೆದಿರ್ತಂದ್ರೆ ಬಹಳ ದೂರದ ಪ್ರಯಾಣ ಇರ್ತದ ಆ ಪಕ್ಷಿಗಳದು.
ವಲಸೆ ಹೊಂಟಿರ್ತಾವು. ಬಹಳ ದೂರದ ಪ್ರಯಾಣದಲ್ಲಿ ಎಲ್ಲ ಪಕ್ಷಿಗಳು ಸಾಲಾಗಿ ಹೊರಟಿರ್ತಾವ. ಆ ಚುಂಚನ್ನ ಮುಂದೆ ಮಾಡಿ ರೆಕ್ಕೆಯನ್ನು ಹಿಂದೆ ಚಾಚಿ ಚೆನ್ನಾಗಿ ಬೀಸ್ತಿರ್ತಾವ. ಒಂದು ರೆಕ್ಕೆಗೆ ಒಂದು ರೆಕ್ಕೆಗೆ ಅಂತರ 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 ಇರ್ತೈತೆ. ಎಲ್ಲ ಹಕ್ಕಿಗಳು ಹೊರಟಾಗ ಯಾವ ಕಾರ ಹಕ್ಕಿಗೆ ರೆಕ್ಕೆ ಸೋತು ಸ್ವಲ್ಪ ಹಿಂಗೆ ಜೋಲ್ತು ಬಿದ್ದರೆ ಪಕ್ಕದ ರೆಕ್ಕೆಯನ್ನು ಬೀಸ್ತಿರ್ತೈತಲ್ಲ ಇನ್ನೊಂದು ಹಕ್ಕಿ, ಆ ರೆಕ್ಕೆಯ ಗಾಳಿಯಲ್ಲಿ ಈ ಹಕ್ಕಿ ಹೊರಟಿರ್ತ. ಆಗ ರೆಕ್ಕೆ ಹಂಗೆ ಹಿಡ್ಕೊಂಡ್ಬಿಟ್ಟಿರ್ತ, ಸುಮ್ಮನೆ ಬೀಸ್ತಿರಗಲ್ಲ. ಪಕ್ಕದ ಹಕ್ಕಿಯ ರೆಕ್ಕೆಯಲ್ಲಿ ಈ ಹಕ್ಕಿ ಹೋಗ್ತಿರ್ತ, ಅದಕ್ಕೆ ರೆಕ್ಕೆ ಸೋತಂದ್ರೆ ಅದು ನಿಂದ್ರಿಸ್ತದ, ಪಕ್ಕದ ರೆಕ್ಕೆ ಇನ್ನೊಂದು ಬೀಸ್ತಿರ್ತಲ್ಲ ಅದು ಹೊಂಟಿರ್ತ. ಆ ಲೈನ್ ಹಿಡಿದು ಹೊಂಟಿರೋ ಹಕ್ಕಿಗಳಲ್ಲಿ ಆ ಸಂಘಟನೆ ಇರುತ್ತ. ನಾನು ಸೋತ್ರ ನೀನ್ ಇರ್ತೀನಿ, ನೀನ್ ಸೋತ್ರ ನಾನು ಇರ್ತೀನಿ, ಒಂದ್ರ ಪಕ್ಕದಲ್ಲಿ ಒಂದು ಗಾಳಿಯನ್ನು ಬೀಸ್ಕೊಂಡು ಎಲ್ಲವನ್ನು ತಗೊಂಡು ಹೋಗ್ತವೆ. ಪೂರ್ತಿ ಸೋತ ಯಾವ ಇಳೆ ಬಿದ್ದರೆ ತಮ್ಮ ಚುಂಚಿನಿಂದ ಆ ಚುಂಚನ್ನ, ಆ ಹಕ್ಕಿಯ ಚುಂಚನ ಹಿಡ್ಕೊಂಡು ಹೋಗುವಂತ ಒಂದು ಸಂಘಟನೆಯನ್ನ ಅವು ಮಾಡ್ತವೆ ಅಂತ ಕೇಳ್ತೀವಿ. ಹಾಗಾಗಿ ಆ ಸಂಘಟನೆ ಶಕ್ತಿ ನಾವೇನಾರು ಮುಂದ್ಲಾರ ಒಂದ್ ಸ್ವಲ್ಪ ಸೋತ್ ನಿಂತ್ಕೊಂಡ್ರೆ ಹಿಂದ್ಲಾರ ತಯಾರಾಗಿರ್ಬೇಕಿಲ್ಲಿ. ಅವ್ರದಾರಂತ ಅವ್ರ ಮೇಲೆ ಬಿಡೋದಾಗ್ಬಾರ್ದು. ಸಂಘಟನೆ ಅನ್ನೋದು ಬಹಳ ಅವಶ್ಯ, ತಾವೆಲ್ಲ ಸಂಘಟಕರಾಗಬೇಕು. ಜೊತೆಗೆ ಈಗ ಒಂದು ಬಲೆ ಬೀಸಿರ್ತಾರೆ, ಆ ಬಲೆಯಲ್ಲಿ ಒಂದು ಪಕ್ಷಿ ಸಿಗಾಕೊಂಡಿರುತ್ತೆ. ನಾವೆಲ್ಲ ಸಣ್ಣ ಹುಡುಗರಿದ್ದಾಗ್ಲಿದ್ದಾನೆ ಇದನ್ನ ಓದ್ಕೊಂತ ಬಂದೀವಿ. ಒಂದು ಬಲೆಯಲ್ಲಿ ಒಂದು ಪಕ್ಷಿ ಸಿಗಾಕೊಂಡಿರುತ್ತೆ, ಇನ್ನೇನು ಆ ಬಲೆ ಬೀಸಿರೋ ಮನುಷ್ಯ ಬಂದು ಅದನ್ನ ತಗೊಳ್ತಾನೆ ಅಂದ್ರ ಬೇರೆಲ್ಲ ಪಕ್ಷಿಗಳನ್ನ ನೋಡ್ತಾ ಸುಮ್ಮನೆ ಕುಂದಿರ್ತಾನಿಲ್ಲ. ಆ ಪಕ್ಷಿನ ಕಾಪಾಡ್ಬೇಕು ಅಂತ ಏನ್ ಮಾಡ್ತಾವ, ಸಣ್ಣ ಹುಡುಗರಿದ್ದಾಗೆಲ್ಲ ಪಕ್ಷಿ ಪಾಠ ಓದ್ತಿದ್ವಲ್ಲ, ಸುಮಾರು ಒಂದ್ 8-10 ಪಕ್ಷಿ ಬಂದು ಆ ಬಲೆಯನ್ನ ಹಿಂಗ ಕಾಲಿನಿಂದ ಹಿಡ್ಕೊಂಡು ಒಂದೇ ಸರ್ತಿಗೆ ಎತ್ಕೊಂಡು ಹೋಗ್ಬಿಡ್ತಾವ. ಬಲೆ ಸಮೇತ ಆ ಪಕ್ಷಿನ ತಗೊಂಡು ಹೋಗ್ಬಿಡ್ತಾವ. ತಗೊಂಡೋಗಿ ಎಲ್ಲೆಲ್ಲೇ ಇಳಿಸಿ ಆ ಪಕ್ಷಿಯನ್ನ ಮತ್ತೆ ಆ ಬಲಿಯಿಂದ ಕಡಿಮೆ ಮಾಡ್ಕೊಂತಾವ. ನಾವು ಇಲ್ಲೇನಾದ್ರೂ ಯಾರಾದ್ರೂ ವೈದ್ಯರು ಸಮಸ್ಯೆಗೆ ಈಡಾದಾಗ ಆ ಬಲೆ ಸಮೇತ ಎಲ್ಲಾ ಪಕ್ಷಿಗಳು ಬಂದು ಆ ಪಕ್ಷಿಯನ್ನ ಕಾಪಾಡ್ಲಿಕ್ಕೆ ಸಂಘಟನೆ ಇರ್ತೈತೆ. ಯಾವುದು ಪರಿಷತ್ತು ಅನ್ನೋ ಸಂಘಟನೆ. ಆ ಪರಿಷತ್ತು ಅನ್ನೋ ಸಂಘಟನೆಗೆ ಎಲ್ಲಾ ಪಕ್ಷಗಳು ಒಂದಾದ್ರೆ ಆ ಪರಿಷತ್ತು ಕೆಲಸ ಮಾಡುತ್ತೆ. ಆ ನಿಟ್ಟಿನಲ್ಲಿ ಏನೇ ಕಾರ್ಯಕ್ರಮಗಳಾಗ್ಲಿ, ಯಾವುದೇ ಮೀಟಿಂಗ್ ಆಗ್ಲಿ, ಏನು ಹೇಳಿದಾಗ ಆ ತಕ್ಷಣಕ್ಕೆ ಜಾಗರೂಕರಾಗುವ ವೈದ್ಯರೆಲ್ಲರೂ ಎಲ್ಲರೂ ಸಂಘಟನೆ ಕರೆದೊತ್ನಾಗ ಬಂದು ಸೇರಿ ನಾವು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದಲ್ಲದೆ ಯಾವುದೇ ಥರದ ಕಾರ್ಯಕ್ರಮಗಳನ್ನ ಹಾಕೊಂಡ್ರು ಸರ್ಕಾರದ ಮನವಿ ಕೊಡುವ ಸಂದರ್ಭದಲ್ಲಿರಲಿ ಸಂಘಟನೆಗೆ ಯಾವಾಗಲೂ ಸಿದ್ಧವಾಗಿರ್ಬೇಕು. ಅಂದಾಗ ಮಾತ್ರ ಪರಿಷತ್ತು ಸರ್ಕಾರದ ಜೊತೆ ವ್ಯವಹರಿಸಿ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಯಾಕಂದ್ರೆ ಒಂದು ಕಟ್ಟಿಗೆಯನ್ನ ನೋಡ್ರಿ, ನೀವು ಕೈಯಾಗ ಕೊಟ್ರೆ ಒಂದ್ಸರ್ತಿ ಹಿಂಗ್ ಮುರಿದು ಬಿಡ್ತಾರೆ, ಕೈಯಾಗ ಸಿಕ್ಕರೆ ಸಾಧ್ಯ ಅಂದ್ರೆ ಎರಡು ಕಟ್ಟಿಗೆಯನ್ನು ಮುರಿತಾರೆ. ಒಂದ್ 20 ಕಟ್ಟಿಗೆನ ಒಂದೇ ಸರ್ತಿ ಜೋಡಿ ಮಾಡಿಕೊಡ್ರಿ ನೀವು, 20 ಕಟ್ಟಿಗೆನ ಯಾರು ಹಿಂಗ್ ಮುರಿಯಕ್ ಸಾಧ್ಯ ಆತ್ತ? ಹಾಗಾಗಿ ಒಕ್ಕಟ್ಟು ಅನ್ನೋದು ಬಹಳ ಚೆನ್ನಾಗಿರ್ತತಿ. ಆ ಪರಿಷತ್ತಿನ ಏನು ಆ ಸಂಘಟನೆ ಏನು ಕರೀತ, ಯಾವಾಗ ಕರೀತ, ಅದಕ್ಕೆಲ್ಲ ತಾವು ಸಿದ್ಧರಿದ್ದೀರಿ. ನಾವು ಬೇರೆ ಜಿಲ್ಲೆಯ ಕಾರ್ಯಕ್ರಮಗಳಾದ್ರೆ ಅಧ್ಯಕ್ಷರು ಮತ್ತು ನಾವು ಕಾರ್ಯಕ್ರಮ ಮಾಡಮಂತ ಅನ್ಕೊಂಡ ದಿವಸದಿಂದ ಕಾರ್ಯಕ್ರಮ ಮುಗಿದ್ 4 ದಿವಸದ ತನಕನೂ ಬ್ಯುಸಿ ಇರ್ತೀವ್ರಿ.
ಈ ಕಡೆ ಪೇಷಂಟು ನೋಡಕ್ ಆಗ್ತಾರಲ್ಲ, ಅಷ್ಟು ಬ್ಯುಸಿ ಇರ್ತೀವಿ. ಯಾಕಂದ್ರೆ ಇಲ್ಲಿ ಹೋಗಿವ್ರಿ, ಈ ಸ್ಥಳ ಚಲೋ ಐತಿಲ್ಲ ಅಂತ ವಿಡಿಯೋ ಕಾಲ್ ಹಾಕ್ತಾರೆ. ಇಲ್ಲೇ ಇವ್ರನ್ನ ಒಪ್ಸಿವಿ ನೋಡ್ರಿ, ಈ ಕಾರ್ಯಕ್ರಮಕ್ಕೆ ಟೆಂಟ್ ಹಿಂಗ್ ಒಪ್ಪಿವಿ ನೋಡ್ರಿ, ಎಲ್ಲಾನು ಹೇಳ್ತಿರ್ತಾರೆ. ಎಲ್ಲಾನು 2-3 ಸರಿ ಕಾರ್ಯಕ್ರಮಕ್ಕೆ ಬಂದು ಹೋಗ್ತೀವಿ. ಕೊನೆಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಮನೆ ಮುಟ್ಟಿದ ಮೇಲೆ ಲೆಕ್ಕಪತ್ರನ 2-3 ದಿವಸ ನಡೀತಾ. ಆದ್ರೆ ಯಾದಗಿರಿ ಜಿಲ್ಲೆ ಕಾರ್ಯಕ್ರಮ ಪ್ರಾರಂಭ ದಿನದ ಕೊನೆಯವರೆಗೂ ನಾವು ಒಟ್ಟು ಏನು ಆರಾಮಾಗಿರ್ತೀವಿ ರೀ. ಯಾಕಂದ್ರೆ ಯಾದಗಿರಿ ಜಿಲ್ಲೆ ಕಾರ್ಯಕ್ರಮ ನಮ್ಮ ಪಟೇಲ್ ಸಾಹೇಬ್ ಇರ್ಬೋದು, ಸುಗಂಧಿಯವರು ಇರ್ಬೋದು, ಮುಖ್ಯವಾಗಿ ರಾಜ ಚೆನ್ನಪ್ಪ ನಾಯಕರು ಅವ್ರದೇ ಆದ ಒಂದು ಮಾತುಗಳು, ಅವರ ಗೌರವ, ವೈದ್ಯರಿಗೂ ಕೂಡ ಗೌರವ, ಅವರ ಮಾತಾಡಿಸುವ ಪದ್ಧತಿ, ಅವ್ರನ್ನೆಲ್ಲನೂ ಸಂಘಟನಾತ್ಮಕವಾಗಿ ಹಿಡಿದಿಟ್ಕೊಂಡಾರ. ನಮ್ಮ ಈ ಕಲ್ಯಾಣ ಕರ್ನಾಟಕ ಪರಿಷತ್ತಿನಿಂದ ಯಾವುದೇ ಕಾರ್ಯಕ್ರಮಗಳಾದರೂ ಯಾದಗಿರಿ ಜಿಲ್ಲೆಯ ಮುಂಚೂಣಿಯಲ್ಲಿರುತ್ತೆ. ಏನಾದರೂ ಮಾಡಿ ತೋರಿಸೋಕೆ ಮಾದರಿ ಆಗಿರ್ಬೇಕು ಅಂದ್ರೆ ಅವ್ರು ಮಾಡಿ ತೋರಿಸ್ತಾರೆ ಮುಂಚೆಗೆ. ಅದನ್ನ ನಾವು ಬೇರೆ ಜಿಲ್ಲೆಗೆ ಅಳವಡಿಸ್ತೀವಿ, ಅವ್ರು ನೋಡ್ರಿ ಹೆಂಗ್ ಮಾಡಿದ್ರು ಆ ಥರ ಮಾಡ್ರಿ ಅಂತ. ಹಾಗಾಗಿ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಮತ್ತೆ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಆ ರೀತಿಯ ಒಂದು ಸಂಘಟನೆಯನ್ನು ಮಾಡಬೇಕು. ಹೆಂಗಿರ್ಬೇಕು ನಿಮ್ಗ ಯಾದಗಿರಿ ಜಿಲ್ಲೆ ಕಾರ್ಯಕ್ರಮ ನೋಡಿ ಅಂದ್ರ ಇಲ್ಲಿಂದ ಕಾರ್ ಹತ್ತ ಹೊತ್ನಾಗ, ಬಸ್ ಹತ್ತ ಹೊತ್ನಾಗ ಯಾದಗಿರಿ ಜಿಲ್ಲೆಯವ್ರು ಮಾಡಿದ್ರಲ್ಲ ಹಂಗ್ ಮಾಡಮಂತ ನೀವು ಕಾರ್ಯದರ್ಶಿಗಳು ಮಾತಾಡ್ಕೊಂಡ ಗಾಡಿ ಹತ್ಬೇಕು. ಯಾರು ಮಾಡ್ತಾರೆ ಹಿಂಗ? ಅಧ್ಯಕ್ಷರು ಕರೆದ್ರೆ ಕಾರ್ಯದರ್ಶಿ ಸರಿಗೆ ಬರಂಗಿಲ್ಲ, ಕಾರ್ಯದರ್ಶಿ ಕರೆದಾಗ ಅಧ್ಯಕ್ಷ ಬರಂಗಿಲ್ಲ. ನಾವೇ ಮಾಡಮ್ರಿ ಅತ್ತ ಮಾತು ಕೇಳಲ್ಲ. ಇದು ಸಮಸ್ಯೆಗಳನ್ನ ಸಮಸ್ಯೆಗಳಾಗಿ ಉಳಿಸಬಾರ್ದು. ಸಂಘಟನೆಯಲ್ಲಿ ಒಂದು ಶಕ್ತಿ ಇರಬೇಕು. ಅವ್ರ ಮಾತು ನೀವು ಕೇಳಬೇಕು, ನಿಮ್ಮ ಮಾತು ಅವ್ರು ಕೇಳಿದಾಗ ಸಂಘಟನೆ ಆಗುತ್ತಾ. ನೀವೆಲ್ಲರೂ ಒಟ್ಟಾಗಿದ್ದಾಗ ಪರಿಷತ್ತು ಏನಾದ್ರೂ ಒಂದು ಮಾಡಿ ನಮ್ಮ ಪರಿಷತ್ ವೈದ್ಯರಿಗೆ ನ್ಯಾಯ ದೊರಕಿಸಿಕೊಡಕತ್ತ, ಸರ್ಕಾರದಿಂದ ಏನಾದ್ರೂ ಒಂದು ಮಾನ್ಯತೆ ಕೊಡಿಸಕ್ಕತ್ತ. ಆ ನಿಟ್ಟಿನಲ್ಲಿ ಹಿರಿಯರಿದ್ದಾರೆ, ಗೌರವಾನ್ವಿತ ಅಧಿಕಾರಿಗಳಿದ್ದಾರೆ, ಪರಮ ಪೂಜ್ಯರು ಯಾವಾಗಲೂ ನಮ್ಮ ಬೆನ್ನಿಗಿರ್ತಾರೆ. ನಮ್ಮ ಸಂಘಟನೆಗಳೆಲ್ಲ ಮಠಾಧೀಶರ ಆಶೀರ್ವಾದದಿಂದಲೇ ಮುಂದುವರಿತಿರುತ್ತೆ. ಅವರೆಲ್ಲರ ಆಶೀರ್ವಾದದಿಂದ ನಾವೇನಾದ್ರೂ ಒಂದು ಸಾಧಿಸೋಣ, ಮಾಡೋಣ. ತಾವೆಲ್ಲರೂ ಸಂಘಟಿತರಾಗಬೇಕು. ಪ್ರತಿ ದಿನನೂ ಒಂದಿಷ್ಟು ಪರಿಷತ್ತಿನ ಕಡೆ ಯೋಚನೆ ಮಾಡುವ ಕೆಲಸವನ್ನ ಮಾಡ್ರಿ ಅಂತ ತಮ್ಮಲ್ಲಿ ಒಂದ್ಸಾರಿ ಮನವನ್ನ ಮಾಡ್ಕೊಳ್ತಾ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೂ ಪರಮ ಪೂಜ್ಯರಿಗೂ ವಂದಿಸುತ್ತಾ ನನ್ನ 4 ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿವರೆಗೂ ಸಾಕಷ್ಟು ಉದಾಹರಣೆಗಳನ್ನ ಕೊಡುವ ಮುಖಾಂತರ ಪರಿಷತ್ತಿನ ಸಂಘಟನೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥ ವಿಚಾರಗಳನ್ನ ವ್ಯಕ್ತಪಡಿಸಿದಂತ ಕಲ್ಯಾಣ ಕರ್ನಾಟಕ ಪಾರಂಪರಿಕ ಪರಿಷತ್ತಿನ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಕುಮಾರ್ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಯಾದಗಿರಿ ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಿರುವಂತಹ ಜಯಂತ್ಯೋತ್ಸವದ ನಿಮಿತ್ತವಾಗಿ ಇಂದಿನ ಕಾರ್ಯಕ್ರಮದ ಮುಖ್ಯ ಘಟ್ಟದಲ್ಲಿ ಗೌರವ ಸಮರ್ಪಣೆಯನ್ನ ಎಲ್ಲ ಪರಮ ಪೂಜ್ಯರಿಗೂ ಉದ್ಘಾಟಕರಿಗೂ ನೆರವೇರ್ತಾ ಇದೆ. ಅದನ್ನ ತಾವುಗಳು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.